ಮಸ್ಕಿಯ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಹಾದ್ವಾರದ ಮುಂಭಾಗದಲ್ಲಿ ಮೂಢನಂಬಿಕೆಗಳನ್ನೇ ಮೂಲ ನಂಬಿಕೆಗಳನ್ನಾಗಿಸಿಕೊಂಡ ಕೆಲ ಮೌಢ್ಯ ತುಂಬಿದ ಮನಸ್ಸುಗಳು ಮೊಟ್ಟೆ, ನಿಂಬೆಹಣ್ಣು, ತೆಂಗಿನಕಾಯಿಗಳನ್ನು ಕಾಲೇಜಿನ ಆವರಣದ ದ್ವಾರದ ಮುಂದೆ ಇಟ್ಟು ಹೋಗಿದ್ದರು. ಕಾಲೇಜಿನ ವೇಳೆಗೆ ಆಗಮಿಸಿದ ಪ್ರಾಂಶುಪಾಲರು, ಉಪನ್ಯಾಸಕರು ಅದನ್ನು ಕಂಡು ನಸುನಕ್ಕು ಪ್ರಾಂಶುಪಾಲರಾದ ಡಾಕ್ಟರ್ ಮಹಂತಗೌಡ ಪಾಟೀಲ್ರವರು ನಿಂಬೆಹಣ್ಣನ್ನು ಸುಲಿದು ಅಂಗೈಯಲ್ಲೇ ಹಿಡಿದುಕೊಂಡು ಕುಡಿ ಹಿಂಡಿಕೊಂಡು ಕುಡಿದರು. ಅವರನ್ನೇ ಅನುಸರಿಸಿದ ಉಪನ್ಯಾಸಕರಾದ ಡಾಕ್ಟರ್ ಪಂಪಾಪತಿ ನಾಯಕ್, ಡಾಕ್ಟರ್ ವೀರೇಶ್, ಪ್ರಭುದೇವ್ ಸಾಲಿಮಠ್, ಚನ್ನನಗೌಡ, ಹುಚ್ಚೇಶ್ ನಾಗಲಿಕರ್, ಮಂಜುನಾಥ್, ಚಿದಾನಂದ, ಸುರೇಶ್ ಬಳಗಾನೂರು ಸೇರಿದಂತೆ ಇನ್ನುಳಿದ ಉಪನ್ಯಾಸಕರು ತೆಂಗಿನಕಾಯಿಯನ್ನು ಸುಲಿದು ರಸ್ತೆಯಲ್ಲೇ ಹೊಡೆದು ನೀರನ್ನು ಎಲ್ಲ ಉಪನ್ಯಾಸಕರು ಕುಡಿದು ಕೊಬ್ಬರಿಯನ್ನು ತಿನ್ನುವ ಮೂಲಕ ಮೂಢನಂಬಿಕೆಗಳಿಗೆ ಜನ ಬಲಿಯಾಗಬಾರದು, ಅದರಿಂದ ಏನೂ ಲಾಭವಿಲ್ಲ, ಹಾಗೇನಾದರೂ ಫಲ ನೀಡುತ್ತದೆ ಎನ್ನುವುದಾದರೆ ದೇಶದ ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮ, ಅತ್ಯಾಚಾರ, ದುಷ್ಟ ರಾಜಕಾರಣಿಗಳ ಅಟ್ಟಹಾಸ, ಬಡತನ, ನಿರುದ್ಯೋಗ ನಿವಾರಣೆಯಾಗಲೆಂದು ಲಾರಿಗಟ್ಟಲೆ ನಿಂಬೆಹಣ್ಣು, ತತ್ತಿ, ತೆಂಗಿನಕಾಯಿಗಳನ್ನು ಮೂರು ದಾರಿ ಸೇರುವಲ್ಲಿ ನಾವೇ ಇಟ್ಟು ಬರುತ್ತೇವೆಂದು ಹೇಳುವ ಮೂಲಕ ಮೂಢನಂಬಿಕೆಗಳು ಭಾರತೀಯರನ್ನು ಮೂಲೆಗುಂಪು ಮಾಡುತ್ತಿವೆ ಎಂಬ ನಗ್ನ ಸತ್ಯವನ್ನು ಸಮಾಜಕ್ಕೆ ತಿಳಿಸುವ ಪ್ರಗತಿಪರ ಚಿಂತನೆಯನ್ನು ಹೊರಹಾಕಿದರು. ಈ ರೀತಿಯ ಮೂಢನಂಬಿಕೆಗಳ ಆಚರಣೆಯಿಂದ ಭಾರತೀಯರು ಸಾಮಾಜಿಕ ಪಿಡುಗುಗಳಿಂದ ಬಾಧಿತರಾಗುತ್ತಿದ್ದಾರೆಂದು ಸಾರಿದರು. ಯಾವ ಫಲಕ್ಕಾಗಿ ಈ ಕೃತ್ಯ ಮಾಡಿದ್ದಾರೋ ಗೊತ್ತಿಲ್ಲ. ಈ ರೀತಿ ಅವರ ಇಷ್ಟಾರ್ಥ ಫಲಿಸುತ್ತಿದ್ದರೆ ಆ ಜ್ಯೋತಿಷ್ಯರೇಕೆ ಬೀದಿಗೆ ಬೀಳುತ್ತಿದ್ದರು, ವೈದ್ಯರೇಕೆ ಗಗನಚುಂಬಿ ಕಟ್ಟಡಗಳ ಒಡೆಯರಾಗುತ್ತಿದ್ದರು, ಗಿಣಿಶಾಸ್ತ್ರದವನೇಕೆ ಗೋಣಿ ಚೀಲದ ಮೇಲೆ ಬೆವರಿಳಿಸುತ್ತಿದ್ದ, ಗುಡಿಸಲುಗಳೇಕೆ ಮಹಲುಗಳ ಮುಂದೆ ಭಿಕ್ಷೆಗೆ ಸಾಲುಗಟ್ಟುತ್ತಿದ್ದವು, ದೇವಸ್ಥಾನಗಳೇಕೆ ಶ್ರೀಮಂತ ಭಿಕ್ಷುಕರ ತಂಗುದಾಣಗಳಾಗುತ್ತಿದ್ದವು, ಮುಕ್ಕೋಟಿ ದೇವರುಗಳಿರುವ ಈ ದೇಶದಲ್ಲಿ ಶತಕೋಟಿ ಸಮಸ್ಯೆಗಳೇಕಿರುತ್ತಿದ್ದವು ಎಂಬ ಪ್ರಶ್ನೆಗಳಿಗೆ ಮೂಢನಂಬಿಕೆಗಳ ದಾಸರು ಉತ್ತರ ಹೇಳಬಲ್ಲರೆ? ಅಥವಾ ಉತ್ತರ ಕೇಳಲು ಮತ್ತೆ ಮಂತ್ರವಾದಿಗಳ ಬಳಿ ಹೋಗುವರೇ ಯಾರಿಗೆ ಗೊತ್ತು? ಚಂದ್ರಲೋಕದಲ್ಲಿ ಮನೆ ಕಟ್ಟುವ ಈ ಯುಗದಲ್ಲೂ ಮೂಢನಂಬಿಕೆಗಳ ನಂಬುವ ಮೂಢರಿಗೆ ಈ ಸುದ್ದಿ ಸ್ವಲ್ಪ ಸೌಂಡು ಜಾಸ್ತಿ ಬಿಟ್ಟು ಕೇಳಿಸ್ರಿ.
ಅದೇನ ರೇಟ್ ತಗೊಂಬಂದು
ಸಾಮಾನ್ಯ ಕಾಯಿಗಳಿಂದ ಇದು ರುಚಿ ಐತಿ.
ಮಂತ್ರ ಹಾಕಿದ್ದಕ್ಕೆ ಇನ್ನೂ ಸ್ವಲ್ಪ ಚಳಿ ಬರತೈತೆ.
ಸಾಮಾನ್ಯ ಆಗಿರ್ತಕ್ಕಂಥವಕ್ಕಿಂತ ಇದು ರುಚಿ ಜಾಸ್ತಿ.
ಮಾಡ್ರಿ.